ಹತ್ತಿ ಬೆಳಿ ಕಿತ್ತು ಒಕ್ಕಟ್ಬೇಕಂದಿದ್ರು ರೀ.
ಹಾಂ
ಅದ್ರ ಎಣ್ಣೆ ಇರ್ತದ್ರಿ, ಅದು ಹೊಡೆದ ಮ್ಯಾಗ ಬರೇ ವಾಸನೆ ಅದ್ರ ಗಾಳಿಲಿಂದ ಬಡದ್ ಪೂರ ಇದು ಮುದುಡ್ಕೊಂಡಂಗ ಆಗಿತ್ತು, ಪೂರಾ ಒಣಗಿ ಹೋಗಿದ್ದು ಎಲಿ ಎಲ್ಲ.
ಕಿತ್ತು ಒಯ್ಬೇಕು ಮಾಡಿದ್ದೀವಿ ರೀ.
ಹಾ,
ಅಂದ್ರೆ ಎಣ್ಣೆ ಹೊಡೆದ ಮ್ಯಾಗ ಸ್ವಲ್ಪ ಚೇಂಜ್ ಆಗಿ
ಸರಿ.
ಸರ್.
ನಿಮ್ಮ ಹೆಸರು ರೀ?
ಎಲ್ಲ ಸರ್.
ಯಲ್ಲಪ್ಪ ರೀ.
ಹಾಂ, ಸಾಕು.
ಯಾವ್ರಿದು? ಸಾಗ್ನೂರ್, ರೈಟ್.
ಹಾಂ,
ನೀವು ನಮ್ಮ ಮ್ಯಾಗ ಭರೋಸೆ ಇಟ್ಟು ಹೊಡೆದ ಮ್ಯಾಗ ನಿಮಗೆ ಹೆಂಗ ಅನ್ಸದ ಈಗ?
ಚಲೋ ಅನ್ಸದ ರೀ. ಅದೇ ನಾವು ಸ್ವಲ್ಪ ಹತ್ತಿ ಜರ ಭಾಳ ಒಣಗಿದಿತ್ತು ರೀ, ಸ್ವಲ್ಪ ಕಿತ್ತು ಒಯ್ಬೇಕು ಮಾಡಿದ್ದೀವಿ ರೀ.
ಹಾ,
ಅಂದ್ರೆ ಎಣ್ಣೆ ಹೊಡೆದ ಮ್ಯಾಗ ಸ್ವಲ್ಪ ಚೇಂಜ್ ಆಗ್ಯಾವ ರೀ.
ಚೇಂಜ್ ಆಗ್ಯಾವ.
ಚೇಂಜ್ ಆಗಿ ಪುರಾನೆ ಸರ್, ಪೂರಾ ಚೇಂಜ್ ಆಗ್ಯಾವ ರೀ.
ಹಾ, ಅದು ಬಾಜು ಎಣ್ಣೆ ಹೊಡೆದು ನಿಮಗ ಎಫೆಕ್ಟ್ ಆಗಿತ್ತು.
ಹಾಂ ರೀ, ಹೌದು ಸರ್. ಆ ಸ್ಥಳ ಸರ್ ಟೂ ಹಾಂ ಟೂ ಪೇಡ್ ಎಣ್ಣೆ ಹೊಡೆದಾರ ರೀ. ಹೊಡೆದ ಕಾಲಾಗ ಇದಾಗಿ ಎಫೆಕ್ಟ್ ಆಗೈತೆ ರೀ.
ಟೂ ಪ್ಯಾಟ್. ಹಾ ಹಾ
ಅದು ಪೂರಾ ಹಿಂಗೆ ಮುಟ್ಕೊಂಡಾಗ ಪೂರಾ ಒಣದಂಗೆ ಆಗಿದ ಕಾಲ ಕಿತ್ತಿದೆ ಒಗಿದ ತೆಗೆದು ಏನ್ರಿ ಹಾಕ್ಬೇಕಂತ ಮಾಡಿದ್ದೀವಿ ರೀ.
ಹಾ
ನೀವು ಎಣ್ಣೆ ಹೊಡಿದಕ್ಕೆ ಸ್ವಲ್ಪ ಚಲೋ ಆಗ್ಯದ ರೀ.
ಹಾ ಹಾ ಅಂದ್ರೆ ನಮ್ಮ ಮ್ಯಾಗ ಭರೋಸೆ ಇಟ್ಟು ಒಂದ್ಸಲ ನೀವು ಬಾ ಅಂತ ಹೇಳಿದಾಗ ನಾವು ಬಂದ್ ನೋಡ್ತೇವೆ.
ಅದ್ರ ಕಾಲಾಗ ಹಾಂ ಬರ ಸರ್, ಹಾಂ ಪಕ್ಕ ಸರ್.
ಆ ಟೈಮ್ದಾಗ ಇದು ಎಲ್ಲ ನೀವು ನೋಡ್ಬೋದು ಸ್ನೇಹಿತರೆ, ಈಗ ಯಾವ ಥರ ಬೆಳೆ ಅದ, ಯಾಕಂದ್ರೆ ಆ ಥರ ಅವಾಗ ಪೂರ ಇದು ಎಲೆ ಇದು ಎಲೆ ಏನಿರ್ತದ ಪೂರ ಮುದುಡ್ದಂಗ ಆಗಿತ್ತು.
ಹಾಂ, ಫುಲ್ ಗಾಳಿ
ಮುಂದೆ ಇವು ಚೆಂಡಿ ಬಿ ಸಿಗ್ತಿದಿಲ್ಲ ಅವಾಗ. ಇವ್ರು ಅಂದ್ರು ಇಲ್ರಿ ಕಿತ್ತೆ ಒಕ್ಕಟ್ಟಮ್ ಇದು ಬೇಡ ಬೇಡ ಆಗಲ್ಲ ಅಂತ ಹೇಳಿದ್ರು. ಅವಾಗ ಇವತ್ತು ಅವ್ರ ಹೊಲ್ದಾಗೆ ಇದ್ದೀವಿ, ನೀವು ನೋಡ್ಬೋದು. ಸರ್ ಜರ ಬೆಳೆ ಬಿ ತೋರಿಸ್ರಿ, ಯಾಕಂದ್ರೆ ಯಾವ ಥರ ಅದ ಬೆಳಿ ಏನಿಲ್ಲ, ಮತ್ ಕಾಯಿ ಹೂವ ಜಬರ್ದಸ್ತ್ ಅವ ರೀ. ನೀವು ನೋಡ್ಬೋದು ಸ್ನೇಹಿತರೆ. ಅದಕ್ಕೆಲ್ಲ ಹೇಳ್ತೀವಲ್ಲ, ಯಾವಾಗ ಬಿ ಎಮ್ ಎಲ್ ಸಿ ಕಂಪ್ನಿ ಮ್ಯಾಗ ಬರೋ ಭರೋಸೆ ಇಟ್ಟು ಏನು ಸಜೆಷನ್ ಹೇಳ್ತಾರೆ ಲೀಡರ್ಗಳು, ಆ ಥರ ಮಾತ್ರ ಯೂಸ್ ಮಾಡಿದಾಗ ಪವರ್ಫುಲ್ ಸಕ್ಸಸ್ಫುಲ್ ಆಗ್ತದ ಅಂತ ಹೇಳ್ತಾ ಇವತ್ತಿನ ಡೇಟ್ದಾಗ ನೀವು ಭೀ ನೋಡ್ಬೋದು ಸರ್. ಎಲ್ಲ ವಿಡಿಯೋ ತೋರಿಸ್ಲತ್ತಾರ ಹತ್ತಿದ್ದು. ಮತ್ತು ಬೇರೆ ರೈತರಿಗೆ ಹೇಳಕ್ಕೆ ಏನು ಇಷ್ಟಪಡ್ತೀರಿ ಸರ್?
ಸರ್ ಹೇಳ್ತೀವಿ ಸರ್. ಮತ್ತು ಎಣ್ಣೆ ಸ್ವಲ್ಪ ಚಲೋ ಇದ್ದ ಕಾಲ ಹೇಳಬೇಕಾತಲ್ಲ ನಾವು ರೀ.
ಹಾಂ, ಅಂದ್ರೆ ಚಲೋ ಅದ ಯೂಸ್ ಮಾಡ್ರಿ.
ಚಲೋ ಸರ್, ಯೂಸ್ ಮಾಡ ಹೇಳ್ತೀವಿ ಸರ್.
ಹಾಂ, ಕಮ್ಮಿ ರೇಟ್ದಾಗ ಭೀ ಆಗ್ತದ, ಹೆಚ್ಚಿಗೆ ರೇಟ್ ಭೀ ಬರಲ್ಲ, ಇದು ಭೀ ಆಗಲ್ಲಲ್ಲ, ಸಸ್ತಾ ಭೀ ಆಗ್ತದ.
ಸಸ್ತಾ ಇದೆ ಸರ್. ಅದೇ ನಮ್ಮ ಮಾಮಾರು ಭೀ ತೊಗೋಬೇಕಲ್ಲ ಸರ್, ಅವರು ಭೀ ರೀ.
ಹಾಂ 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 ಚಲೋ ಅದ ರೀ.
ಸ್ವಲ್ಪ ಎಣ್ಣೆ ಚಲೋ ಇದೆ ಕಲ್ಲಾಗ ರೀ. ಹಾಂ.
ರೈಟ್ ಸರ್, ಓಕೆ, ತುಂಬ thanks.